ಕಸ ಬಾಳ ಆಗೈತಲ್ಲ ಯಪ್ಪ, ಕಸ ಬಾಳ ಆಗೈತಪ್ಪ.
ಆಗೈತ್ವ ಕಸದ. ಯವ್ವ,
ಓ
ಯಾಕೋ ಇವತ್ತು ನನಗೆ ತಂಗಿ ಭಾಳ ನೆನಪಾಗತ್ತಾಳ ಬಿ.
ನೆನಪಾಕೈತಿ ಮತ್ ಬಾ ದಿವ್ಸ ಆತೆ, ನೀನು ಹೋಗಿಲ್ಲ ಆಕಿ ಬಂದಿಲ್ಲ, ಅದಕ್ ನೆನಪಾದ್ರ ಹಾಕಿರ್ಬೇಕಪ್ಪ. ಒಂದೊಂದ್ ಅಗದದ್ ಬಿಟ್ಟು ಹೋಗಾಕ ನಿಗ್ರಕತಿ.
ಯಾಕೋ ನೋಡ್ಬೇಕಂತ ಅನ್ಸತ್ತ ನನಗೂ ತಂಗಿನ.
ಹೌದು
ಇವತ್ತು ಹೋಗಿ ಬಂದ್ಬಿಡ್ಲೇನ?
ಯಪ್ಪ, ಏನು ಆಕಿ ನೋಡಿ ಒಂದ್ ದೆವ್ವ ಆಗ್ಯದ ಕಸ ಹೊಲ್ದಾಗ. ನಾವ್ ಒಬ್ಬಾಕಿ ಎಷ್ಟಂತ ಮಾಡ್ಲಿ ಹೇಳುವ.
ಯಾಕೋ ನೆನಪಾಗತ್ತಿಲ್ಲ ಹಂಗಾರ ನೋಡಿ ಬರ್ಬೇಕಂತ ಇತ್ತ.
ಈ ಮುಂದಿನ ವಾರ ಹೋಗಂಕೆ ಅಂತ ಈ ವಾರ ಬಿಡುವ. ಇದನ್ನೆಲ್ಲ ಬಡ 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 ಹಂತೂಟೆ ಬಂದ್ ಬಂದಟ್ಟು ದಗದ ಮಾಡ್ಕೊಂಡಿವ ಅಂದ್ರ ಅತ್ತೆಲ್ಲ ನಾವು ಸತ್ತ ಹಿಂದ್ಗಡೆ ನಾ ಮುಂದಿನ ವಾರದಾಗ ದಗದ ಮುಗಿಸ್ಕೊಂಡ್ ಬಂತೆ ಖಾಲಿ ಕೇಳತ್ತ ಹೋಗ್ಬರಂಕೆ ನಡೀನಿ.
ಆಯ್ತು ಅಷ್ಟ ಮಾಡು.
ಹ
ಸಾವ್ಕಾಶ್ ಹೊಡೀರಿ ಸ್ವಲ್ಪ ಗಾಡಿ.
ಆ ತಡಿ, ಏನ್ ಮಣಿನ ಬಂತ್ ಗಪ್ ಇನ್ನೇನ. ನೀ 8 ದಿವಸ ಇರ್ತಾನ, 15 ದಿವಸ ಇರ್ತಾನ ಅಂತ ಇದ್ರ ಬೇಡ. ಮತ್ತ
ಯವ್ವ, ನೆನೆದವರ ಮನದಲ್ಲಿ ಅಂತೇಳಿ ನೋಡ್ದ ತಂಗಿಯದು ಬರತ್ತಾರ್ದ ಮಾವ ತಂಗಿಯದು.
ಅವ್ವ ನಾವಲ್ಲೇ
ನಾನ್ ನೆನೆಸ್ಕೊಂಡಿದ್ದ ಏನಾರ ಕನಸು ಬಿದ್ದಿರ್ಬೇಕಂಗಾರ ಆಕಿಗೆ.
ಯಾವ ಯಪ್ಪ ಬಂದ ಬಿಟ್ರಲ್ಲ ಅವ್ರು.
ನಡಿ
ಬಾ ಬಾ ಯಪ್ಪ ಯಪ್ಪ ಬಾದ್ರ ನೋಡ್ ಹೊಂಟಿದ್ದಿ ನೀ ಅತ್ತ ಹಾಕಿದ್ದಿ ಅವ್ರ ಇತ್ತು ಬರ್ತಿದ್ರ.
ಬಾ
ಹ್ಮ್ ನಡಿಪ್ಪ.
ತಂಗಿ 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 ಬಾ ತಂಗಿ. ಆರಾಮ ತಂಗಿ?
ಆರಾಮ, ನಾನೇ ಆರಾಮದೇನ?
ಆರಾಮದವ. ನಿನ್ನ ನೆನ್ಸಾತಿನ್ನ ಇಟ ಮಟ,
ಆರಾಮದೇವ ಆರಾಮದೇವ.
ಆರಾಮ್ದೆ, ನೀ ಆರಾಮದಿದೆ?
ನಾನು ಆರಾಮ.
ನಿನ್ನ ನೆನ್ಸಾತಿನ್ಯ.
ಹಿಡ್ಕೊ, ಬ್ಯಾಗ್ ಹಿಡ್ಕೊರ.
ನಿಮ್ಮ ಅಣ್ಣ
ಮಾವ ಆರಾಮದಿ?
ಹಾ ಆರಾಮದಲ್ಲ ನೀನು?
ಅವ್ರೇನ್ ತಿಂದು ಆರಾಮ ಇರ್ತಾರ ತಗೋ.
ಹಾ ಮತ್ತೀಗ ತಿನ್ನೋದಿಲ್ಲ ಪಾಪ.
ಕನಸಿನ ಬರತ್ತಿದ್ದೆ ಅಂತ ನಿನ್ ರಾತ್ರಿ ಎದಕ್ಕೆ ಬರ್ರಿ
ನಾ
2 ದಿವಸ ಆತವ ನೋಡ್ ನಿನ್ನ, 2 ದಿವಸ ಆತ್ ಗೊತ್ತೈತಿ.
ಹೌದು.
ಮತ್ತ ನಾ ಅನ್ಕೊಂಡೆ
ನಾನು ಬರ್ಬೇಕ್ ಮಾಡಿ ನಿನ್ ನೋಡಾಕ. ಅವ್ವ ಏನಂದಳು, ಮುಂದಿನ ವಾರ ಹೋಗಂತ ತಗೋ ಅಂತ ಹೇಳಿ ಅನ್ನತ್ತೇಳ.
ಏ ಫೋನ್ ಹಚ್ಚಿರಾಕಿ ನಾನು ತಲೆ ತಿಂದು ಕರ್ಕೊಂಡು ಬರತ್ತಾಳ ಮತ್ತೇನ ಗೊತ್ತಾಯ್ತದ ನಿನಗ.
ಏ ಮಾವ ನೋಡಿ ಮಾವ,
ಏ ತಮ್ಮ,
ಹಿಡ್ಕೊ ಹಿಡ್ಕೊ.
ತಂಗಿಗಳು
ನನಗೇನ್ ಇರಾಕ 4-5 ಮಂದಿ ಹೆಣ್ ಮಕ್ಕಳ, ಇರ ಒಂದ ಇದು ಒಂದ ಎಡ್ಡ ನನ್ನ ಮಕ್ಕಳ ಜೀವ ಹರ್ತೈತಿ
ಹಾ
ಅವ್ರದೇನ್ ಕೇಳ್ತಿ ತಗೋಬೆ, ಅವ್ರದ
ನಮದು.
ಮಾವ, ತಂಗಿಗಳು ಅಂದ್ರ ಅಣ್ಣನ ಮೇಲೆ ಕಾಳಜಿ ಇರತ್ತಾರ.
ಹಂಗ ಅದು ಬೊಗಳ್ಕೊಂಡ ಇರ್ತಾರ ಅವ್ರ.
ಹೌದ ಹೌದೌದು.
ಹಾ
ಈ ಹಿಡ್ಕೊಲೆ ಮತ್ ಬ್ಯಾಗ್ ಇದನ್ನ ಕಾಜಿ ಇದ್ದ.
ಹಿಡ್ಕೋತ ತಗೋ.
ಹ್ಮ್ ಹಾ ಆರಾಮದನ.
ಆರಾಮದಿಲ್ಲ ಮಾವ?
ಅವ್ರದೇನ್ ಮಾಡ್ತೀನಿ ನಡಿಬೆ. ಇಷ್ಟು ಬಿಸ್ಲಾಗ ಏನ್ ಮಾಡತ್ತೀರಿ ಹೊಲ್ದಾಗ?
ಏನ್ ಯವ್ವ ಹಂಗ ಏನ್ ಮತ್ ಹೊಲ್ದಾಗ ಕಣ್ಣು ಕಡೆ ಕಸ ಬ್ಯಾದತ್ತ ಅದ್ರ ದಶಿಂದಾಗೆ ನಾವ
ಮತ್
ಇವ್ ಮೊದ್ಲ ಸೂಕ್ಷ್ಮ ಅದಾನ ಗೊತ್ತಾಯ್ತ್ಲ
ಇದನ್ನ ಮಾಡತ್ತೀನಿ. ಹ್ಮ್
ನಡಿತಂಗಿ ನಡಿತಂಗಿ.
ಮತ್ತ.
ಬರ್ರಿ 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 ಯವ್ವ
ಏನ?
ಇಲ್ಲಾರ ಬಿಡ್ ಸ್ವಲ್ಪ ಬಂದ್ ಜಗಕ್ಕೆಲ್ಲ ನಿಂತಿದ್ದ.
ಹ್ಮ್
ಕುಟ್ಕ ತಿನ್ಬಾರ್ದು ಮಾವ,
ಎಷ್ಟ್ ಸಲ ಹೇಳೋದ, ಹಲ್ಲ ನೋಡವ್ ಚೀ ಗಾನಾಗ ಹೋಗ್ಯಾವ.
ಹ್ಮ್ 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 ಏನಾಕತ್ತ?
ತಿನ್ನಾಕ ಹೋಗ್ಬಾರ್ದು, ಚಲೋ ಅಲ್ಲ.
ಹೋಗ. ಕೇತಮ್ಮ, ಗುಟ್ಕಾ ಚಲೋ ಅಲ್ಲ. ಆ ಗುಟ್ಕಾ ತಿನ್ನಿ ತಂಬಾಕ್ ತಿನ್ನಿ ಅಂದ್ರತಲ್ಲ ಏನ ನಿಂದ ನಾಗೇನ್ ಹೋಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಬ್ಯಾಡಪ್ಪ ತಿನ್ನಾಕ ಹೋಗ್ಬೇಡ. ನನ್ನ ಮಗ ನೋಡಿ ಅದ ಒಂದ್ ಅಡಿಕೆ ಹೋಗ ಹಾಕೋದಿಲ್ಲ.
ನೀವು ಅದೇ ರೀ, ಹಲ್ ನೋಡ್ರಿ ಅವ್ ಪೈಖಾನಿ ಕಲ್ಲಾಗಿದಾವ್.
ಹ್ಮ್ ಹ್ಮ್ ಅಕ್ಕ ನಿಮ್ಮ ಅಣ್ಣನವ್ರು ನೋಡೋಣ.
ಚಲೋ ಅಲ್ಲ, ತಿನ್ನಬಾರ್ದ.
ಯವ್ವ ಗುಟ್ಕಾ ಸ್ಟಾರ್ ಅಷ್ಟ ಯಾಕ್ ಬೇ, ತಂಬಾಕು ಅದೇನೋ ವಿಮಲ ಅದ ಅಷ್ಟ ಅಲ್ಲ, ಮತ್ ಶರೇನು ಕುಡಿತಾರ
ಅಯ್ಯೋ ಸುಮ್ಮಳ ಸುಮ್ಮಳ ತಂಬಾಕ ಗುಟ್ಕ ಎಲ್ಲ ಒಂದ.
ಏ ಏ ಏ ಏ ತಮ್ಮ ತಮ್ಮ, ನಾ ಹೇಳ್ದಡ್ ಕೇಳ.
ನೋಡ್.
ಹ್ಮ್
ತಂಬಾಕ ಕ್ಯಾನ್ಸರ್ ಆಕತೆ. ಮುಂದ ನಮ್ಮ ಮನ್ಯಾಗ ಒಂದ್ ಹುಡುಗ ಐತಲ್ಲ, ಗುಟ್ಕ ತಿಂದ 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 ಆ ಹುಡುಗಂದಿಟ್ಟು ಕಚ್ಚ ಹೋದ್ರ ಅಕಾಲ ಹೋದ್ರ.
ಹ್ಮ್ ಅದು
ಯಾರ್ ಬೇ
ಅದೇ ನಮ್ಮ ಮನಿ ಮಂದಿಗೆ ಕಲ್ಲೋನ ಮಗ
ಅಷ್ಟೇ ಅಷ್ಟೇ.
ಇವ್ನು ಒಂದ್ಸಲ ಕುಡೆ ಬಿಡ್ತಾರ ನೋಡ್ಬೇಕಾರ.
ಉಗುಳ್ಯಾರ ಉಗುಳ ಮಾವದನ.
ಹಂಗ ಅದ.
ಗಮ್ಮದ ನಾರ್ತತಿ.
ಹ್ಮ್ ಹ್ಮ್ ಹೇ ಸುಮ್ಮಳ ಸಂಪೂರ್ಣ
ಹಾ ಶರೇನು ಕುಡಿತಾರ. ಅದ್ ಮೊನ್ನೆ ಏನೋ ಬ್ರಾಂಡಿ ಏನೋ ಅಂತ ಕುಡ್ದಾರ.
ಅವ್ವ ಬ್ಯಾಡ ತಮ್ಮ, ಹಂಗೆಲ್ಲ ಮಾಡಾಕ್ ಹೋಗ್ಬೇಡ, ಸ್ವಲ್ಪ ಚಲೋ ಅಲ್ಲ ಅದು.
ಅಥವಾ ನಾನು ಬ್ರ್ಯಾಂಡಿ ಪದೇ ಪದೇ ಕುಡಿಲ್ಲ, ನಾ ಸುಮ್ಮನೆ ಯಾವಾಗ್ರ ಒಮ್ಮೆ ಕುಡಿತೇನೆ. ದೋಸ್ತರ ಜೋಡಿ ಹೋದಾಗರು ಅಷ್ಟ. ಬ್ಯಾಸರ ಆಕತ್ಲ, ಬ್ಯಾಸರ ಒಂದ್ ದಿನ ಕುಡಿತಾನ. ಯಾವಾರ ಇಸ್ಪೆಟ್ ಆಡೋಕಾರ ಕರ್ಕೊಂಡು ಹೋಗಿರ್ತಾನ, ನಾ ಏನ್ ಆಡೋಲ್ಲ. ಅವಾಗ ಒಂಚೂರು ಅವ್ನು ಸೋತಂದ್ರೆ ನಾನು ಒಂದಿಟ್ಟು ಅವ್ನ ಜೋಡಿ ಕಂಪ್ನಿ ಕೊಟ್ಟಿರ್ತಾನ ಅಷ್ಟ. ನಾ ಕುಡಿಲು ಸರಿ ಒಟ್ಟ ಮುಟ್ಟಲ್ಲ.
ಅಲ್ಲಿ ಏನೇನು ಏನಾರ ಫಂಕ್ಷನ್ ಇದ್ರ ಕುಡಿಯಾವ, ಯಾವ ದೋಸ್ತ ಕುಡು ಕುಡಿಯಾವ, ಮುಂದ ಏನಾರ ಬ್ಯಾಸರ ಕುಡಿಯಾವ, ನಿನ್ ಮನ್ಯಾಗ ಹೇತಿ ಜಗಳ ಕುಡಿಯಾವ, ಇಂಥದೆಲ್ಲ ಕುಡ್ಕೊಂತಾರ ಹಂಗ ದಿನ ಇರ್ದನ ಅದ.
ಮಗು ಆದ್ರನು ಕೊಡವ
ಹೌದು ಮತ್ ನಿಮ್ಮ
ಅಲ್ಬೇ, ಮಗು ಆದ್ರನು ಕುಡಿಯವ, ನಾ ಸತ್ರನು ಕುಡಿಯವನ ಇವ್.
ತುಂಬ ಬರೀ ಸಾವಿರ ಮಾತಾಡ ಇವ್ರ ಬರೀ ನಿನ್ನ ಮಗಳು ಬರೀ ಸಾವಿರ ಮಾತಾಡ್ತಾರೆ.
ಏ ಸುಮೇರಿ ಸುಮೇರ್,
ಏ ತಮ್ಮ, ಇಲ್ಲ ನನ್ನ ಮಗನ್ನ ಸೆರೆ ಕುಡಿಯಾರ ಗೆಂತಾನ ಮಾಡಂಗಿಲ್ಲ, ಸೆರೆ ಕುಡ್ದಾರ ಜಗದಾಗ ಕುಂಡ್ರುದಿಲ್ಲ.
ಹ್ಮ್ ಹ್ಮ್
ಇದಕ್ಕಂತಾರ ಮನುಷ್ಯ. ನೀನು ಅದಿ
ಹ್ಮ್
ಹಗ್ಗರ್ಲಿ ಹಗ್ಗರ್, ನಿನಗ್ ನಾನು ನನಗ್ ನೀನು ಇಬ್ರ ಆಸ್ರ. ಹಗ್ಗರ್ ಹೋಗು ನಡಿ.
ಕಕ್ಕ ಮತ್ತೆ ನಾ ಕುಡ್ದು ನಮ್ಮ ಅವ್ವನ ಮುಂದೆ ಹೋಗಿ ಹೇಳಿಗಿಳಿಪ್ಪ.
ಹೂವ
ಮತ್ತೆ ನೀನು
ಇಲ್ಲೋ ಹೇಳುದಿಲ್ಲೋ, ನಾ ಹಂಗೆಲ್ಲ ಹೇಳುದಿಲ್ಲ. ಎಷ್ಟೋ ಹುಡುಗರು ಕುಡಿಸ್ಕ್ಯಾರ ಕೆಡಿಸಿದವನ, ಹಂಗೆಲ್ಲ ಹೇಳೇನು.
ನನಗ್ ಪಕ್ಕ ಗ್ಯಾರಂಟಿ ಕಾಕ, ಅದ್ರ ಸಲುವಾಗಿ ನಿನ್ನೊಬ್ಬ ನಿಂಬಲಟ್ಟ ಕುಡಿಯಕ್ ಬರ್ತದ.
ಈಗ ನೋಡ, ನನಗ್ ದಿನ ಬೆಳಕಾದ್ರ ನೈಟಿ ಸೆರೆ ಕುಡ್ಸಾವ್ ನೀನ. ಕಾಣ ಕಾಣ ನೈಟಿ ಸೆರೆ ಕಳ್ಕೊಲ್ಲೇನ?
ನನಗ್ ಗೊತ್ತೈತ್ ಕಕ್ಕ, ಆದ್ರೂ ಒಂದ್ ಸ್ವಲ್ಪ ಎಚ್ಚರಿಕೆ ನೀಡ್ಬೇಕಲ್ಲ.
ಹ್ಮ್
ಏನಪ್ಪ ಹಂಗೆಲ್ಲ ಮಾಡಾಕ್ ಹೋಗ್ಬೇಡ.
ಈ ಪುಸ್ತಕ ನಿಮಗ್ ಗೊತ್ತಿಲ್ಲ, ಈ ಪುಸ್ತಕ ಆ ತುರುಗ್ಲ ಎಲ್ಲ ಬಡಿತಿರ್ತಾನ
ಸರಿ ಅಲ್ಲದ.
ಏ
ಗೊತ್ತೈತ.
ಏ ನೀ ಬಾಕಿ
ಹ್ಮ್
ನಮ್ಮ ಅವ್ವನ್ ಕೇಳ ಮಾವ, ನಮ್ಮ ಅವ್ವನ್ ಕೇಳ ಮಾವ.
ಯಾರ ಮುಂದನು ಮಾತಾಡ. ಸುಮೀರಣ್ಣ ಸುಮೀರಣ್ಣ,
ನಾ ಒಂದರ ದಿನ ಕುಡ್ದ, ಒಂದರ ದಿನ ಕುಡ್ದ ನಾನು.
ಇಲ್ಲಪ್ಪ, ಇಲ್ಲ ಇಲ್ಲ, ಸರೇ ಕುಡಿಯೋಂಗಿಲ್ಲ, ಸಿಗಡಿಸಲ್ಲ, ಸ್ಟಾರ್ ಇಲ್ಲ ಅಂತ ಹೊಲಸ್ಕ ಮಂದಿ ಮೇಲೆ ಗೆಂತನ್ ಮಾಡ್ದಲ್ಲ ನನ್ನ ಮಗ. ನನ್ನ ಮಗ ಬಂಗಾರ ತುಕ್ಕಿನ ಮಗ, ಅಪ್ಪಟ್ಟು ಚಿನ್ನ ಇದ್ದಂಗ ಅದ.
ಇದು ಕೊಡ್ಸಿ ಕಾಗೆ ಬಂಗಾರ, ಕಾಗೆ ಬಂಗಾರ ಅದ.
ನಮ್ಮ ತಂಗಿನೂ ಕೇಳು, ನಮ್ಮ ತಂಗಿನೂ ಕೇಳ. ಹಾ
ಏನಪ್ಪ ಎದಕ್ ಮಾತಾಡ್ತಿ?
ಓಯ್ ನೀವು ನಿಮ್ದೆಲ್ಲಾ ಇಲ್ಲೇ ನಮ್ಮ ಅಣ್ಣನ್ ಮುಂದ್ ಹಾಕ್ಬೇಡ್ರಿ.
ಹ್ಮ್ ಇರ್ತಾವ ಇರ್ತಾವ.
ಅದೆಲ್ಲಾ ಗುಣ ನಿಮ್ ಒಳಗದಾವ್. ನಮ್ಮ ಅವ್ವನ್ ಬುದ್ಧಿ ಕೆಟ್ಟದ, ಅದಕ್ಕೆ ನಿಮ್ಗ ಕೊಟ್ಲು. ಇಲ್ಲಾಂದ್ರ ನಮ್ಮ ಅಣ್ಣ ನೋಡ್ ಬಂಗಾರ ಬಂಗಾರ. ಇವ್ನ್
ಬಂಗಾರ
ಬಂಗಾರ ಇದ್ದಂಗ ಐತ ನನ್ನ ಮಗ, ನನ್ನ ಮಗ ಅಂದ್ರ.
ಕಟ್ಕೊಂಡಾಕಿ ಹೆಂಡತಿ ಪುಣ್ಯ ಮಾಡ್ಬೇಕ.
ನಿಮ್ಮ ಆಟ ಪುಣ್ಯ
ತಂಗಿ
ಹಾ,
ನೀವು ಹುಟ್ಟಿದಾಗಿಂತ ನೋಡಾತಿಯವ, ಒಂದರ ದಿನ ಕುಡ್ಕ ತಿನ್ನ ನಾನು,
ಹಿಂಗ ಚೀಟ್ ಮುಟ್ಟಲ್ ನಮ್ಮನ್ನ,
ಕೊಡಗಲ
ಒಂದರ ದಿನ ಸೆರೆ ಕುಡ್ದನು.
ಹಿಂಗ್ ಬಾಟ್ಲಿ ನೋಡಲ್ ನಮ್ಮನ್ನ.
ನಾಲ್ಕದ್ರಾಗ ಅರ್ಧ ಖಾಲಿ ಮಾಡ್ತಾನ.
ಯಾವಾಗ ಕುಡ್ದನಪ್ಪ? ಹಾ, ನಿನ್ನ ಮನಿಗೆ ಏನಾರ ಬಂದಾಗ ಕುಡ್ದನೋ, ಎಲ್ಲಾರ ನಾ ಕುಡ್ದದ್ದು ನೋಡಿದ್ಯೋ?
ನೋಡಬೇಕಂತಂದೆ ಬರೀ ಮನುಷ್ಯ ನೋಡ್ರಿ ಗುರ್ತ ಹೇಳ್ತೀನಿ ನಾ.
ಯಾರನ್ನಾರ ಕೇಳು, ಒಬ್ಬನಾರ ಕೇಳ ನಾ ಕುಡ್ದದ.
ಮನುಷ್ಯನ ಬರೀ ನೋಡ್ರಿ ಹಿಂಗ ಅಂತ ಹೇಳ್ತೇನ.
ಹಾ, ನೋಡಿ ಹಿಂಗ ಅಂತ ಹೇಳಕ್ ನೀ ಏನ್ ದೇವ್ರಲ್ಲ.
ಆ ಕಾಯಾಗಿಂದ ಊರ್ ಪೈಲ
ಹಾ, ಈ ಊರಾಗ ಬೇಕಾದವ್ರನ್ನ ಕೇಳ, ನಾ ಕುಡಿತೇನೋ ಬಿಡ್ತೇನೋ ಗೊತ್ತಾಕತ್ತೆ.
ಹಂಗಲ್ಲ.
ಕುಡಿತಿ ಬಾಲ್ಯ ಸುಳ ನನ್ ಜೋಡಿ ನನ್ನ ಮುಂದ ನಾಟಕ ಮಾಡ್ಬೇಡ, ಬಾ ಹೋಗೋಣ ಬಾ.
ಹುಟ್ಟಿದಾಗಿಂತ ಮಾವ ನಾಟಕ ಮಾಡೋದು ನಮ್ಮ ಮನೆತನಕ ಗೊತ್ತಿಲ್ಲ, ನಮ್ಮ ತಂಗಿಗೂ ಗೊತ್ತಿಲ್ಲ, ನಮ್ಮ ಅವ್ವಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ.
ಇಡಿ ಕೇಳಿಲ್ಲ
ಮನಿ ಮಂದೆಲ್ಲ ಏನ್ ಮಾತ್ಕೊಳ್ತಾರೆ, ಏನ್ ಮಾತ್ಕೊಳ್ತೀರಿ ನೀವು?
ಹಾ
ಮನಿ ಮಂದೆಲ್ಲ ಬರೇ ಬಾಯ್ ಬಿಟ್ಕೊಂಡು ಸಾಕ್ಯಾರ.
ಹೇಳ್ತೈತಿಲಿ.
ನಡ್ರಿ ಹೊಚ್ಚ ನಡಿ ಬಾ.
ನಾನ ಮಗನಿಗೆ ಗೆಂಟಾನ ಅಂತಾರ, ಬುದ್ಧಿವಂತರು ಶಾನ್ಯಾರು ರೀತಿವಂತರು ಪದ್ಧತಿವಂತರು ಗೆಂಟಾನ
ಹಾ,
ಕೇಳ ನಮ್ಮವನ.
ಅದು
ಅಂತ ಓಡಾ ಹುಡುಗರು ಗೆಂಟಾನಿಲ್ಲ ನಮ್ಮ ಮಗ, ಕೇಳಿಲ್ಲ ನಮ್ಮ ಮಗನ್ನ.
ಇಡೀ ಒಂದ್ ಜನ ಹೊಗಳ್ತಾನ ನನ್ನ ಭಾಷೆ
ಹೋಲ್ ಬಿಡಿ ಯವ್ವ ಯವ್ವ.
ಹಾ ರೀ.
ಹಿಂಗಿರ್ಬೇಕಂತಾರ.
ಹೂವೇ ತರ್ಬೇಕು ಮೇಡಮ್.
ಅದ್ ನೀರ್ ಮುಖ
ಅದು ಹೋಲ್ ಬಿಡ್ರಿ, ಈಗ ಬಂದವ್ರು ಬರೀ ಜಗಳ ಮಾಡ್ಕೊಂತ ಕುಂದ್ರದ್ ಆಗ್ಬಾರ್ದು.
ಅಲ್ಲ ನೋಡ್, ಎಲ್ಲಿ ಹೋಗಿದ್ ಜಾಗಕ್ಕೆಲ್ಲ ಹಿಂಗ ಮಾಡ್ತಾನ.
ಮಾವ ನಡಿ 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 ತಂಗಿ ಬಾವ.
ಬಾಬಾ ನಿನ್ನ ಮ್ಯಾಲ ಸಂಶಯ ನಂಗೆ. ಸರಿಯಾಗಿ ಕುಡಿತು ನೋಡಿ, ನಿನ್ನ ಕಣ್ಣು ನೋಡ್ರಿ ಹೇಳ್ತೀನಿ ನೋಡಿ, ನಾ ಸರಿಯಾಗಿ ಕುಡಿತೀನಿ, ಗುಟ್ಕಾ ತಿಂತೀನಿ ನೋಡಿ.
ಅಪ್ಪಟ ಚಿನ್ನದ ಮೇಲೆ ಸಂಶಯವೇ?
ಈ ಡೈಲಾಗ ರಾಜು ತಾಳಿ ಕೊಟ್ಟಿಲ್ಲ ಮಗನ, ನೀ ಕುಡಿತಿ ನೋಡ್ಲೆ ನೀ.
ಸಂಶಯ ಪಡಾಕ್ ಹೋಗ್ಬೇಡ ಮಾವ, ಸಂಶಯಕ್ಕ ಸಂಸ್ಥಾನ ಹಾಳಾಗಿತ್ತಂತ.
ಇರ್ ಬಾ ಹೋಗೋಣ ಬಾ.
ನಡಿ.
ಇನ್ವೇನ್ ಮತ್ತ ರುಕ್ಮಿಣಿ ಏನೋ ಡೆಲಿವರಿ ಆಕೋತಿತ್ತಂತ ಆತು.
ಅಯ್ಯೋ ಆಗಲ್ಲ, ಅವಳ ಯಾಕೆ ಹೊಡ್ತಾಳ?
ಹಾ
ಏನ್ ಇಲ್ಲೇ ಬಾಗಲಾಗ ನಿಂತ ಮಾತಾಡವ್ರ ನೀವು ನಡ್ರಿ ಒಳಗ. ಬ್ಯಾಗ್ ತಗೋದಂತ ದಯವು.
ನಾ ಖಾರಪ್ಪ.
ಅಲ್ಲ ಹೊಟ್ಟೆಲೇ ಇರ್ತಾಳ ಅಂದ್ರೆ ಡೆಲಿವರಿ ಆಗೋಣ, ಏನ್ ಕೇಳ್ತಾಳೆ ನೀವು ನಡಿಯೋ
ಏನ್ ಹಂಗ ಕೇಳ್ತಾ ತಗೋ ಮಾವ ನೀ, ಅದಕ್ಕೂ ರಾಂಗ್ ಆಗುದ
ನೋಡ ಹೆಂಗ್ ಮಾತಾಡ್ತಾನ ನೋಡ.
ತಂಗಿ.
ಬಾಯಿ ಕೊಟ್ಟಾನಂದ್ರ ದೇವ್ರ ಏನ್ ಬೇಕಾದ್
ನೀ ಬಾಲೆ.
ನೀವು ನಡ್ರಿ ಹಂಗಾರ.
ಮಾತಾಡಬಾರ್ದು.
ಅಟ ಆ ಹೊಲಕ್ ನೀರ್ ಬಿಟ್ಟು ಬಂದ ನೀರ ನೋಡಿ ಬರ್ತಾನ ಅದನ್ನ.
ಯಾಕ ನೀ ಹೋಗವ ಬರೋ ಹೊಲ ಮನಿ ಅನ್ಬಾರ್ದೆ ಬಾ.
ಮತ್ ಇರು ಒಣಪ್ಪ ಎಲ್ಲ
ಬೀಗ್ರು ಬಿಚ್ಚರು ಬಂದಾಗ ಮಟನ್ ಮಾಡಿನೇ ಚಿಕನ್ ಮಾಡಿನೇ ತಿನ್ನೋದು.
ಚಾ ಕುಡಿ ಬಾ ಸ್ವಲ್ಪ.
ತಗೊಂಬರ್ತಾನ. ಸಂಜೆ ಮುಂದೆ ಮಟನ್ನ ಚಿಕನ್ನ ಮೇನ ಎಲ್ಲಾ ಕುಡ್ಸ ತಗೊಂಬರ್ತಾನ.
ಸುಮ್ಮನೆ ಅವ್ರದಂಗ್ ಕೇಳ್ತೀವಿ, ವಾರಕ್ 3 ದಿನ ಇಲ್ಲೇ ಬಿದ್ದಿರ್ತೀನಿ, ನಿನ್ಗೇನ್ ಬೀಗರ್ ಅಂತಾರು ನಡಿ. ಬಾ, ನನಗ್ ಚಾ ಕುಡ್ದು ಹೋಗ್ತಾನ.
ನಡ್ರಿ ಯವ್ವ, ನಾವ್ ಹೊಲಮಠ ಹೋಗ್ಬರ್ತಾನ ತಗೋ ಹಂಗಾರ. ಇವನ್ ಹಿರ್ದಾಳು ನಮ್ಮ ಮಾವ ನಾಯಿ ಜಾತಿ ಅವ ಕಾಣ್ತತಿವ. ಪಕ್ಕಾ ಕಂಡು ಹಿಡಿತಾನ ನೋಡ್ರಿ, ಯಾವ ಕುಡಿತಾನೋ ಯಾವ ಏನೇನ್ ತಿಂತಾನೋ ಅನ್ನೋದು ಪಕ್ಕಾ ಗೊತ್ತ ಮಗ ಅವಂಗ. ಅವನು ಇಟ್ಟು ದಿವ್ಸ ನಾನು ನಮ್ಮ ಅವ್ಗ ಒಂದು ದಿನ ಗೊತ್ತು ಮಾಡಿ ಕೊಟ್ಟಿಲ್ಲ ನಾ ಗುಟ್ಕಾ ತಿನ್ನೋದು. ಸೀರೆ ಕುಡಿದು ಒಂದಿನ ಗೊತ್ತು ಮಾಡಿ ಕೊಟ್ಟಿಲ್ಲ. ಕುಡಿದು ಬಂದ ಗಪ್ಪ ಮಕ್ಕೊಂದಿರ್ತಾನ. ನಮ್ಮ ಅವ್ವ ಏನಪ್ಪಾ ಇದು ವಾಸ ಅಂದ್ಕೂಲೆ ಹೊಲ್ದಾಗ ಕೆಲಸ ಮಾಡಿಲ್ಲ ಬೆವ್ರ ವಾಸ ಅಂತ ಹೇರ್ತಾನ. ನಮ್ಮ ಅವ್ಗಂತೂ ಗೊತ್ತಾಗೋದಿಲ್ಲ. ಇವತ್ತೇನಾರ ನಾ ಕುಡಿದು ಬನ್ನಿ ಅಂತ ತಿಳ್ಕೊ, ನಮ್ಮ ಮಾವ ಪಕ್ಕಾ ಕಂಡು ಹಿಡಿತಾನ. ಮೊದಲ ನಾಯಿ ಜಾತಿ ಅವ ನಾವು. ನಮಗರ ಕುಡಿ ಚಟ ಆಗೈತಿ, ಏನ ಮಾಡೋದು?
ಹಾ, ಒಂದ್ ಕೆಲಸ ಮಾಡೋಣ, ಇವತ್ತ ನೈಟ್ ಕುಡಿದ ಬೇಡ, ಹಗಲಿನ ಕುಡಿದ್ ಬಿಡೋಣ. ಹೆಂಗಾರು ಹೊಲ್ದಾಗ ಕೆಲಸ ಐತೆ ಅಂತ ಹೇಳಿ ಹೊಂಟ ಮನೆ ಹೊಲಕ್ಕ, ಅಲ್ಲೇ ಹೊಲ್ದಾಗ ಕುಂತ ಕುಡ್ದ ನಿಶೆ ಇಳಿಯು ಮಟ ಅಲ್ಲೇ ಮಲ್ಕೊಂಡ ಸಂಜೆಗೆ ಮನಿಗ್ ಬಂದ್ರಾತ. ಹಬ್ಬ ಇಲ್ಲಂತೂ ಯಾವ ಬರುದಿಲ್ಲ, ಇಲ್ಲೇ ಕುಂತ ಕುಡ್ದು ಹೋಗ್ಬಿಡೋಣ. ಬಾಲಿ ಬಾಲಿ ದುಮಸ,
ಮಾವ ಏನೋ ಕುಡಿಯತ್ತಿಯಲ್ಲ,
ಅದು ಬಿಸಿಲು ಭಾಳ ಇತ್ತ, ಅದಕ್ಕೆ ಒಂದ್ ಸ್ವಲ್ಪ ಕೂಲ್ ಡ್ರಿಂಕ್ಸ್ ತರ್ಸಿನೆ, ಅದಕ್ಕೆ ಕುಡಿಯಾತೀನಿ.
ಕೂಲ್ ಡ್ರಿಂಕ್ಸ್ ಅಲ್ ಮಾವದ, ಸೇರಿ ಅದ. ನಮ್ಮ ಅಪ್ಪನು ಇದನ್ನ ಕುಡಿತಾನ ದಿನ.
ಸರಿ ಆಗಲ್ಲ ಅದ, ಏ ಕೂಲ್ ಡ್ರಿಂಕ್ಸ್.
ಸೇರೇನ ಮಾವದ, ನಿಮ್ ಮನ್ಯಾಗ ಹೇಳಿ ಬರ್ತಾನ.
ಕುಂದ್ರಿ ಇಲ್ಲಿ, ಕುಂದ್ರಿ ಇಲ್ಲಿ, ಕುಂದ್ರಿ ಇಲ್ಲಿ. ಏ ಕುಂದ್ರು ಮೇಲೆ ಕುಂದ್ರ, ಕುಂದ್ರಿ ಇಲ್ಲಿ, ಕುಂದ್ರಲ್ಲ. ದುಮಸ, ನೀ ಶಾಣೆ ಅಲ್ಲ, ಜಾನ ಮರಿ ಅಲ್ಲ.
ಅಪ್ಪ ನಾ ನಿಮ್ ಮನ್ಯಾಗ ಹೇಳಿ ಬರ್ತಾನ ತಡಿ ಅಪ್ಪ.
ಕುತ್ತ ಕುತ್ತರ ಕುಂದ್ರು ಕುಂದ್ರು. ದುಮಸ, ಇವತ್ತ ನಿನಗೆ 65 ತಂದ್ಕೊಡ್ಲಿ,
ಬ್ಯಾಡ್ ಬಿಡಪ್ಪ, ನಾ ನಿಮ್ ಮನ್ಯಾಗ ಹೇಳೇ ಬರ್ತಾನ, ಕೈ ಬಿಡುವಪ್ಪ.
ಎಗ್ ರೈಸ್ ತಂದ್ಕೊಡ್ಲಿ,
ಬ್ಯಾಡಪ್ಪ ನಂಗೇನು, ನಾ ನಿಮ್ ಮನ್ಯಾಗ ಹೇಳೇ ಬರ್ತಾನ.
ಬಿರಿಯಾನಿ ತಂದ್ಕೊಡ್ಲಿ.
ಬ್ಯಾಡ್ ಬ್ಯಾಡ್ ನಂಗೇನು
ತುಮಸ, ನಮ್ಮ ವಾರ ಮುಂದೆ ಹೇಳಕ್ ಹೋಗ್ಬೇಡ.
ಯಪ್ಪ, ನಾ ನಿಮ್ಮ ಅವ್ವನ ಮುಟ್ಕ ಹೇಳಿ ಬರ್ತಾನ ಸರಿ.
ಕುಂದ್ರು ಕುಂದ್ರು ಬೇಲಿ ಹೇಳಕ್ ಹೋಗ್ಬೇಡ ನಮ್ಮ ವಾರ ಮುಂದ. ಇವತ್ತು ಮಾತ್ರ ನಮ್ಮ ಮಾವ ನಮ್ಮ ತಂಗಿ ಅದು ಬಂದಾರ್ಲಿ, ಅವ್ರಿಗೆ ಏನಾರ ಗೊತ್ತಾತಂದ್ರ ನನ್ನ ಕಾಲ್ ಮರಿ ತಗೊಂಡ ಪಡ್ಡ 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 ಹೊಡಿತಾರಲಿ.
ನಾ ನೆಕ್ಕಿ ಹೇಳೇ ಬರ್ತಾನ ಸರಿ.
ಏ ದುಮಸ,
ನೆಕ್ಕಿ ಹೇಳತ್ತಾನ ಮಾವನ.
ಏ ದುಮಸ, ಏ ನಿಂದ್ರಲಿ, ಏ ನಿಂದ್ರ. ಅಯ್ಯೋ ಇವಳು ಅವಳು ನೆಕ್ಕಿ ಕರ್ಕೊಂಡ್ ಬರತಾನ ಇವ. ನಮ್ಮ ಅವ್ವನಂತೂ ನೆಕ್ಕಿ ಕರ್ಕೊಂಡ್ ಬರತಾನ ಇವ. ಮೊದಲ ನಮ್ಮ ಮಾವ ಬಂದಾನು, ಮೊದಲ ನಾ ಇದ್ದಂಗ ಅದ ನಾವು. ಅವ್ ಏನಾರ ಗೊತ್ತಾರ ಬಗಿನ ಹರಿತ ನನ್ನ ಕತಿ. ಏನ್ ಮಾಡುದು ಈಗ? ಸರಿ ಅಂತೂ ನಾ ಇನ್ನ ಕುಡ್ದಲ್ಲ. ಈಗ ಅಕಸ್ಮಾತ್ ಅವ್ರು ಬಂದ್ರ ಗೊತ್ತೂ ಆಗೋದಿಲ್ಲ. ಇದನ್ನ ಇಲ್ಲೇ ಎಲ್ಲಾರ ಮುಚ್ಚಿಟ್ಬಿಡೋಣ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಇದೇ ಮೊನ್ನೆ ನಾ ಹೋಗಿ ನನ್ನಂಗ್ ಮೇಕಪ್ ಮಾಡ್ಕೊಂಡಾಳ ನೋಡಿ.
ನೋಡಿ ಏನ್ ಮಾಡ್ತಿ.
ಏನ್ ಆಕಿ
ಯಮ್ಮ,
ಅಲ್ಲ, ಮೇಕಪ್ ಮಾಡ್ಕೊಂಡ ನನ್ನಂಗ್ ಕಾಣ್ತಾಳ.
ಏ ಯಮ್ಮ,
ಏ ತಡಿ, ಏನೋ ಹೇಳತ್ತಾನ ಕೇಳವ.
ಏ ಯಮ್ಮ, ಪಕ್ಕೀರ್ ಮಾಮ ಸೆರೆ ಕುಡಿಯತ್ತಾನ ಬೇ ಅಲ್ಲಿ.
ಏ ಆಮೇಲೆ ರೊಕ್ಕ ಕೊಡ್ತೇನೆ ಹೋಗ್.
ಆ ನನ್ನ ಮಗನ ಹೆಸರು ನೀ ಕೆಡ್ಸಾಕ್ ನಿಂತಿದಿ.
ಇಲ್ಲಿ ಬೇ
ಗೊತ್ತಿತ್ತು ಗೊತ್ತಿತ್ತು ನನಗೆ, ಅವ ಸರಿಯಾಗಿ ಕುಡಿತಾನಂತ 100ಕ್ಕೆ 100 ಗೊತ್ತಿತ್ತ ನನ್. ನಾ ನಿನ್ನೆ ಹಿಂಗಿಲ್ಲ, ನಿನ್ನ ಊರಿಗೆ ಬರುವಾಗ ಹಿಂಗಿಲ್ಲ, ಗೊತ್ತಿತ್ತ ನನಗೆ.
ಏ ತಮ್ಮ, ನಾ ಹೇಳ್ತೀನಿ
ಎಲ್ಲಿ ನೋಡಿದ್ಯ ತಮ್ಮ ನೀ?
ಏನ ಅಲ್ಲಿ ಕಲ್ಯಾಣ ಹೊಲ್ದಾಗ.
ಕುಡಿಯಾತಲ್ಲ, ಕುಡಿಯಾತನುವ ನೋಡ.
ಹಾ,
ಲೇ, ಖರೆ ಮಾತಾಡ, ಖರೆ ಖರೆ ಮಾತಾಡ.
ಕರ್ನ ಬೇ ತೋರಿಸ್ತಾನ ಬಾ ಬೇ.
ನನ್ನ ಮಗ ಇಲ್ಲಿವರೆಗೆ ಕುಡಿದ್ ನೋಡಿಲ್ಲ, ತಿಂದದ್ ನೋಡ್ಲ, ಉಂಡದ್ ನೋಡ್ಲ, ಇಂತ ಹೊಲಸು ಮಂದಿ ಮೇಲೆ ಅಡ್ಡಾಡ್ ನೋಡ್ಲ, ನನಗ್ ಗೊತ್ತಿಲ್ಲ. ನನ್ನ ಮಗನ ಹೆಸರು ನೀ ಕೆಡಿಸಿದಿ ಅಂದ್ರ ನಾ ನಿನ್ನ ಅಲ್ಲಿ ಬಿಡುದಿಲ್ಲ. ಮತ್ತ ನಿಂದ ಏನಾಕತ್ ನೋಡ ಕೇಸರಿ.
ಇವ ತಡಿ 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 ಬೇ ತಡಿ. ಏನು ಏನ್ ತಿಳ್ಕೊಂಡೇನಿ ನಮ್ಮ ಅಣ್ಣ ಅಂದ್ರ?
ಕರ್ನ ರೀ ಅಲ್ಲಿ ಗೊಂಜಾಳ ಹೊಲ್ದಾಗ ಕುಡಿಯತ್ತಾನ್ರಿ, ಬೇಕಾರ ತೋರಿಸ್ತಾನ ಬರ್ರಿ ಬೇಕಾರ.
ಬಾವಾ ಹಿಂಗ್ ಸಿಕ್ ಸಿಕ್ಕಂಗ್ ಮಾತಾಡಕ್ ಹೋಗ್ಬೇಡ, ಹುಳ ಹುಳ ಬಿದ್ದು ಸಾಯ್ತೀನಿ.
ಗಪ್ಪ ಗಪ್ಪ, ಅವ ಎಲ್ಲೋ ನೋಡಿ ಬಂದ ನಾವು ನೋಡಿ.
ಎಲ್ಲೂ ನೋಡ್ಬೇಡ.
ಸುಮ್ಮನೆ ಸುಮ್ಮ ಬಿಡಿಬಾರ ಬಿಡಿಬಾರ, ಪಾಪ ಅದನ್ನ ಬಿಡ್ಬೇಡ ಸುಮ್ಮನೆ.
ಪಾಪ ಏನ್ ಪಾಪ ಅಂತಿ ಇವಂಗ.
ಹೇಳಿ ಏ ಗಪ್ ಗಪ್, ನಾ ಎಲ್ಲ ಹೇಳ್ತಾನ ಅಲ್ಲ, ನೀ ಸರಿಯಾಗಿ ಕುಡ್ದಾನ ಅಂತ ಹೆಂಗ್ ಹೇಳ್ತಿಲ್ಲ ನೀ?
ಕರ್ನ ರೀ ಅಲ್ಲಿ ಗೊಂಜಾಳ.
ನೋಡಿದ್ಯಲ್ಲ, ನಮಗ್ ತೋರಿಸ್ತೀನಿ ನೀನು.
ಹಾ, ತೋರಿಸ್ತಾನ ಬರ್ರಿ ಬೇಕಾರ.
ನಡಿ ನಡಿ, ತೋರಿಸಿಲ್ಲ ನಡಿ, ನೋಡೇ ಬಿಡು.
ತೋರಿಸಲಿಲ್ಲ ಅಂದ್ರ ನಿನ್ನ ನಾ ಬಿಡುದಿಲ್ಲ, ನೆನ್ಪಿಟ್ಕೋ.
ಕಾಲ ಮಾರಿದ ಬಡಿನ ಬಿಡ, ಬಾಲೆ ಬಾ, ತೋರ್ಸ್ ಬಾಲೆ
ಸರಿ.
ಕರ್ನ ರೀ ಅಲ್ಲಿ ತೋರಿಸ್ತಾನ ಬರ್ರಿ.
ತಮ್ಮ.
ಏ ಸುಮ್ಮನೆ
ಸೀರೆ ಕುಡಿಯತ್ತಾನ
ಏ ಇಲ್ಲ ಗಪ್ಪ, ಒಮ್ಮೆ ಗೈಟ್ ಹೆಚ್ಚ ಬಿಡ್, ಅವ ಅಂತ ಮನುಷ್ಯ ಅಲ್ಲ ಅಂತ ಗೈಟ್ ಹೆಚ್ಚ ಬಿಡ್ ಬರ್ರಿ ಹೇಳ್ತಾನ.
ಇವ್ನ್ ಮಾತ್ ಕೇಳ್ತೀರಿ? ಏ ಕುಂಡ್ರಿ ನೀವು. ಏ ಇವನ್ ಮಾತ್ ಕೇಳ್ತೀರಿ?
ಇಲ್ಲೇ ಹೊಲ ತಗೊಂಡಿ ಸರಿ.
ಲೇ ತಮ್ಮ, ಬಂಗಾರಕ್ ಬಂಗಾರ ಬಂಗಾರ ಅನ್ಬೇಕಾಗತ್ತೆ, ಕಬ್ಬಿಣ ಕಬ್ಬಿಣ ಅನ್ಬೇಕಾಕತಿ.
ನೋಡ ಒಂದ
ನನ್ನ ಮಗ ಬಂಗಾರ ಇದ್ದಂಗ.
ಯಮ್ಮ, ಕರ್ನ ತೋರಿಸ್ತಾನ ಬಾ ಬೇ ಬೇಕಾರ ನೀ.
ಈಗ ಬಂಗಾರ ಬೆಳ್ಳ ನೋಡು ಬಾಯ್.
ಏನ್ರಿ ತೋರಿಸ್ತಾನ ನಡ್ರಿ ನೀವು.
ಸುಮ್ಮಿರ್ ಸುಮ್ಮಿರ್ ಕೇಳಿಲ್ಲ. ಏನಾರ ನಮ್ಮ ಅಣ್ಣ ಅಲ್ಲಿ ಕುಡ್ದಿಲ್ಲ ಏನಾರ ಕಾಂತು ನಿಮ್ಗ ನಿನ್ನ ಹಲ್ಲ ಉದುರ್ಸ್ಬಿಡ್ತೇನೆ ಬಾವಾ.
ಉದುರ್ಸಂತ ಬರ್ರಿ ನೋಡಂತ್ರಿ ಅಲ್ಲಿ ನೀವು
ಬಾ ಬಾ ನೋಡಿ, ನೈಡ್ಲೆ ನೈಡ್ಲಿ ನೈಡ್ಲೆ ನಡಿ ನಡಿ ತಡಿ, ನಾನು ಫೋನ್ ಇಲ್ಲಿ ಇಟ್ಟನ್.
ನನ್ ಚಪ್ಪಲ್ ಹರಿಯೋ ಮಟ ಬಡಿತೇನೆ ನಾಲ್ಕು ಕಡೆ.
ಬಂದ್ರ ಬರ್ರಿ ನೀವ್ರಿ.
ಓಂ ನಮಃ ಶಿವಾಯ್, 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 ಓಂ. ಮಾವ, ಯವ್ವ, ತಂಗಿ, ಯಾಕೆ ನೀವ್ ಯಾಕೆ ಇಲ್ಲಿ ಬಂದಿರಿ?
ಯಪ್ಪ, ಇವ್ ಬಂದ್ ಏನ್ ಹೇಳ್ತಾನ ಗೊತ್ತಾತಿವ? ಇವ ಏನಂತಂದ್ರ ನಿನ್ನ ಮಗ ಇಲ್ಲಿ ಸರಿಯಾಗಿ ಕುಡಿದ ಅಂತ ಹೇಳ್ತಾನ ನನಗಿವ.
ಮದ್ಯಪಾನ ಮಾಡುವುದು ಆರೋಗ್ಯಕ್ಕೆ ಹಾನಿಕರ ಲೇತಮ್ಮ. ಮದ್ಯಪಾನ ಮಾಡಿದವರು ನರಕಕ್ಕೆ ನರಕಕ್ಕೆ ಹೋಗ್ಕಾರ. ನಾನು ಮದ್ಯಪಾನ ಮಾಡ್ತಾನು ಅಲ್ಲೋ ಮಾವ.
ನೋಡ ವಾಸರ, ನೋಡು ವಾಸರ ನನ್ನ ಮಗಂದ.
ಯಾಕೆ ಮಾವ, ಏನ್ ಹುಡುಕಾತಿದಿ?
ಏ ನಿಮ್ಗೇನಾತ್ರಿ?
ಏ ಏನಿಲ್ಲ, ಏನು ಕುಡ್ದಿಲ್ಲ ಅಲ್ಲಿ ನೀ?
ನೋಡ್ರಿ ಇಲ್ಲೇ ಸುಮ್ಮ ಅವನ್ ಮಾತ್ ಕೇಳಿ ಇಲ್ಲಿ ಮಟ ಬಂದ್ರಿ.
ಮಾವ ನಾ ಕುಡ್ದನು?
ಇಲ್ಲ.
ಕುಡ್ದ ನಾನು? ಯವ್ವ, ನಾ ಒಂದು ದಿವ್ಸರ ಕುಡ್ದದ್ ಗೊತ್ತೈತಿ ತಂಗಿ?
ಇಲ್ಲಪ್ಪ, ನನಗ್ ಗೊತ್ತತೆ.
ನಾ ಕುಡ್ದದ್ ಏನಾರ ಗೊತ್ತೈತಿ?
ಇಲ್ಲ ನನ ಹೇಳತೇನ ಅವನ್ಗ, ಇವನ್ ಮಾತ್ ಕೇಳಿ ಇವ್ ಇಬ್ರು ಬಂದಾವ್.
ಯಾಕಲೇಪ್ಪ, ಯಾಕ ನನ್ನ ಮ್ಯಾಲ ಅಷ್ಟೊಂದು ದ್ವೇಷ ನಿನಗ? ನಾನ್ ನಿನಗೆ ಏನ್ ಅಂತದ್ ಮಾಡಿದ್ದಾನೆ, ಯಾವ ದ್ರೋಹ ಮಾಡಿದಾನಂತೇಳಿ ನಮ್ಮ ಅವ್ವನ ಮುಂದೆ ನಿನ್ನ ಮಗ ಸೆರೆ ಕುಡಿಯಾತನಂತ ಹೇಳತ್ತೀನಿ. ಯಾಕಲೇ ದುಮಸ ನನ್ನ ಮ್ಯಾಲ ಇಷ್ಟೊಂದು ದ್ವೇಷ ನಿನಗ?
ನೀ ಇಲ್ಲಿ ಅತ್ತಿಗೆ ಬಂದ ಅಗ್ನಿ ಪರೀಕ್ಷೆ ಒಳಗ ನಾಟಕದಾಗ ಡೈಲಾಗ್ ಹೇಳ್ತಾರಲ್ಲ, ಹಂಗ ಹೇಳಾಕತ್ತಿಯಲ್ಲ.
ನಾಟಕ ಡೈಲಾಗ್ ಅಲ್ಲೋ ಮಾವಿದ, ನಾಟಕ ಡೈಲಾಗ.
ಅಲ್ಲ, ನೀ ಯಾವಾಗ ನಾಟಕ ನೋಡಕ್ ಹೋಗಿದ್ದಿ? ಆ ನಾಟಕ ನೋಡೋ ರಾತ್ರಿ ಟೈಮ್ ಇರ್ತಾವ, ನೀ ಅದನ್ನು ಬಿಟ್ಟಿಲ್ಲ, ಅದನ್ನು ಮಾಡ ಮುಗ್ಸಿನಿ, ಅದನ್ನ ಮಾಡಿ ಮುಗ್ಸಿದಿ.
ಏ ಹೊಸ ಮಂಜ, ನೀ ಸುಮ್ಮ ಈಗ ನೀನ್ ಅಣ್ಣ ಮ್ಯಾಲ ಇವು ಆಯ್ ಸರಿ ಕುಡ್ದಾರ ಸುಮ್ಮನೆ.
ನಮ್ಮ ಅಣ್ಣನ್ ಮೇಲೆ ಸುಮ್ಮ ಹಾಕತಿ, ನಮ್ಮ ಅಣ್ಣ ಬಂಗಾರ ಇದ್ದಂಗ ಅದಾನ.
ಈಗೇನ ಮಾವ, ನಾ ಸೆರೆ ಕುಡ್ದನು ಮಾವ?
ಇಲ್ಲ, ಏನೋ ಡೌಟ್ ಇಲ್ಲ ನಿನ್ನ ಮ್ಯಾಲ.
ಹ
ನೀನ್ ನೋಡಿದಿಲ್ಲ ಸೆರೆ ಕುಡಿದವ
ಡೌಟ್ ಪಡಾಕ ಹೋಗ್ಬೇಡ ಮಾವ.
ನೋಡ್ಯಾ ನನ್ನ ಕರ್ಣ ಇಲ್ಲೇ
ಮತ್ತ
ಎಲ್ಲಿ ಐತಿಪ್ಪ ನೀನ ತೋರ್ಸ್ಕೊಡ್ತಮ್ಮ ಸೆರೆ? ಎಲ್ಲೈತೋ ಸೆರೆ ಇಲ್ಲೇ? ಆ ಎಲ್ಲೈತೋ ಸೆರೆ?
ಯಾವ ಮತ್ತ ನಾಟಕ ಅತ್ತಿಗೆ ಬಂದ ಅಗ್ನಿ ಪರೀಕ್ಷೆ ಅಂತ ತಗೋತಾನವ.
ಛೇ, ಈ ಊರಾಗ ನನ್ನ ಮ್ಯಾಲ ಇಷ್ಟು ಮಂದಿ ಖಾರ ಕಾಣ್ತಾರಂತ ನನಗ್ ಗೊತ್ತಿರಕಿಲ್ಲ.
ನಡಿ ಅತ್ತೆವಾ, ಹೋಗು ನಡಿ.
ಇಲ್ಲಿ ಗೊತ್ತಿರಪ್ಪ, ಇಲ್ಲಿ ಸುಮ್ಮಿರ್ನಿ, ಇಲ್ಲಿ ಗೊತ್ತಿರ ಹೇಳಿ ಇದ ಹೇಳಾನ.
ಅಲ್ಲಿ
ಇನ್ನ ಬಂದ ಹೇಳಿದಿ ಅಂದ್ರ ನಿನ್ ಹೆಂಗ ಕೊಡ್ತಾನ ನೋಡ, ನಿನ್ ಹೆಂಗ ಕೊಡ್ತಾನ ನೆನಪಿಟ್ಟಗೋ ಇನ್ನ.
ಬಿಡು ಬಿಡು, ಬಡಿಬಾ ಬಿಡು, ಸಾಕ್ ಸಾಕ್ ಬಿಡು, ಸಾಕ್ ಬಿಡು. ಹೋದ ಮನಿಗ್ ಹೋಗಿ
ಬಾ ನೀನ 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 ನೀನ.
ಯವ್ವ
ಏ
ಹೋಗ್ ಮನಿ.
ಯವ್ವ, ನೀವು ಮನಿಗ್ ನಡ್ರಿ, ನಾ ಒಂದ್
ಹಾ ಹೋಯ್ತಪ್ಪ, ನಾವು
ಅತ್ತೆ ನೀ ಮನಿ ನಡಿ.
ಸ್ವಲ್ಪ ಯೋಗಾಸನ ಮುಗಿಸ್ಕೊಂಡ್ ಬರ್ತಾನೆ.
ಏ ಹೋಗ ನೀ,
ಬರ್ತೀಯ?
ಹಾ ಹೋಗ್.
ಬಾ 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 ಬಾ.
ಏನ್ ಟೆನ್ಷನ್ ಮಾಡ್ಕೋಬೇಡ,
ಇಲ್ವಾ ತಂಗಿ,
ಬಾರ ನೀ ಬಾ.
ಹಾ ಚಪ್ಪಲ್
ನಾ ಏನ್ ಅಂತವ್ರ ಮಾತ್ ನಂಬೋಲ್ಲ.
ಇಲ್ಲಿ ಹೋಗ್ ತಂಗಿ, ತಂಗಿ ಹೋಗ್.
ತಗೋ,
ಬೇಗ ಬಾ.
ಹಾ ಹೋಗ್ ತಂಗಿ.
ಬಾ, ದೊಡ್ಡ ಬಾ, ದೊಡ್ಡ ಬಾಪ.
ಏ ಯಪ್ಪ ದುಮ್ಸ, ಬಾರೋ ಇಲ್ಲಿ ಯಪ್ಪ.
ಹಲ್ಲ ಉದುರ್.
ಮಾವ್ ನೀ ಹೋಗ, ಬಾರೋ ಯಪ್ಪ ಇಲ್ಲಿ, ಬಾರೋ ಯಪ್ಪ, ಬಾರೋ ಬಾರೋ, ಅಡ್ಸಿಗನ ಮಗನ ಬಾಲೆ. ಹೇಳ ಮ್ಯಾಲ, ಹೇಳ ಮ್ಯಾಲ.
ನಡಾನ ಮುರಿದಿಟ್ಟೆಲು ಯಪ್ಪ ನಂದ.
ನಿನಗ ಗಿನಿ ಹೇಳ್ದಂಗ ಹೇಳಿಲ್ಲೇನಾ? ಆ ಗಿನಿ ಹೇಳ್ದಂಗ ಹೇಳಿನಿ. ಸಂಜೆ ಮುಂದೆ ಎಗ್ ರೈಸ್ ತಂದು ಕೊಡ್ತಾನ, 65 ತಂದು ಕೊಡ್ತಾನ, ಬಿರಿಯಾನಿ ತಂದು ಕೊಡ್ತಾನಂತೆ. ನಮ್ಮ ಅವ್ವನ ಮುಂದೆ ಹೇಳಕ್ ಹೋಗ್ಬೇಡ್ಲಿ ಅಂತ ಹೇಳಿ ಹೋಗಿ ನಮ್ಮ ಅವ್ವಾಗ ಹೇಳಿ ಹೊಳ್ಳಿ ನಮ್ಮ ಅವನ ನಮ್ಮ ತಂಗಿದ ಕರ್ಕೊಂಡ್ ಬಂದಿದ್ದೆ. ಬೇಕಿತ್ತ ಮಗನ ನಿನಗಿದ ಬೇಕಿತ್ತು? ಇಲ್ಲೇ ಕುಂದ್ರ, ಇಲ್ಲೇ ಕುಂದ್ರ ಬನ್ನಿ. ಈಗ ನಿನ್ನ ಕಣ್ಣು ಹೋದ್ರ ಕುಡಿತಲ್ಲಿ, ಅದ್ ಏನ್ ಹರ್ಕೋತಿ ಹರ್ಕೋ. ನಮ್ಮ ಅವ್ವಾಗ ಹೋಗಿ ಹೇಳ್ತಿ, ಹೇಳ್ತಿ, ನಮ್ಮ ಮಾಮಾಗ ಹೋಗಿ ಹೇಳ್ತಿ, ನಮ್ಮ ತಂಗಿಗೆ ಹೋಗಿ ಹೇಳ್ತಿ,
ಇಲ್ಲನ ಇಲ್ಲನ ಏನಾರ ಮಾಡ್ಕೊಂತ ಹೋಗ್ನಿ ಅತ್ತಾಗ.
ನಿನ್ನ ಕಣ್ಣು ಹೋದ್ರ ಪುಲ್ಲ ಕುಡಿತೇನ್ಲೇ. ತಗೋ.
ನಾರಾದ ತೆಗಿಯಪ್ಪ ಏನದ.
ನಮ್ಮ ಮನ್ಯಾಗ ಹಂಗ ಮೇಂಟೈನ್ ಮಾಡಿಲ್ಲ ನಾ ಗೊತ್ತಾಗದಂಗ. ನಿನಗ ಗಿಣಿ ಹೇಳ್ದಂಗ ಹೇಳಿನಿ, ನೀನು ಕಾಗೆ ಕೇಳಿದಂಗ ಕೇಳಿದೆ. ನನ್ನ ಮಾತು ಕೇಳಿದ್ರೆ ಇವತ್ತು ಸಂಜೆ ಮುಂದೆ 65 ಬಿರಿಯಾನಿ ಎಗ್ ರೈಸ್ ಫುಲ್ ಆಕಿತ್ತು ಮಗನ. ಈಗ ಬಡಿಸ್ಕೊಂಡೆಲ್ಲ ಬ್ಯಾಡಲೇ ದುಮಸ ಬ್ಯಾಡಲೇ ದುಮಸ ಅಂದ್ರ ನನ್ನ ಮಾತು ಕೇಳಲಿಲ್ಲ. ಕುಡಿತೀನಿ ಏಟ?
ನಾರದ ತಕಡಿ ಹಿಡಿಯಪ್ಪ ಅಣ್ಣ.
ಏನ್ ಮಾಡವ ಈಗ?
ಮನಿಗ್ ಹೋಗ್ತಾನೆ.
ಹೋಗಿ ಹೇಳಿ ಹೋಗ್ಲ ನಮ್ಮ ಮನಿಗೆ ಇನ್ನೊಮ್ಮೆ.
ಬ್ಯಾಡನ.
ಮನಿಗೆ ಹೇಳಿ ಹೋಗು.
ಬ್ಯಾಡ ಬ್ಯಾಡ.
ಹೇಳ ಮೇಲ ಹೇಳ ಮೇಲ.
ಹೊಕ್ಕನ.
ರೆಡಿ ಒಳಗೆ ರೆಡಿ ರೆಡಿ ರೆಡಿ.
ಈ ಮಗ ಏನೋ ನಾಟಕ ಮಾಡಿದಿವ, ದುಮಸನು ಸುಳ್ಳು ಹೇಳು ಮಗ ಅಂಶ ಅಲ್ಲಪ್ಪ ಇವ. ಏನಾತ ಯಾವಲ್ಲ ವಾ
ಏ ಯಪ್ಪ ತಮ್ಮ, ಅವ್ ನನ್ನ ಮಗ ಬಿಸಿಲಾ ಕುಂತು ಯೋಗಾಸನ ಮಾಡತ್ತಾನ.
ಏ ಏ ಏ ಬೆಳಗಿಂದ ಕೂತಾರ ಒಂದ್ ನಮನಿ ಹೊಳ್ ಹೋಗಿ ಹೇಳಿ ಬರು ಬರೀ ಅವಂಗ.
ಹಾ, ಬೆಳಗಿಂದ ಕುಂತಾನ. ಒಂದಿಟ್ ನೆಲ ಕುಂಡ್ರ ನಾವ್ ಹೇಳ್ಯಾರ ಬರ್ಲಿಲ್ಲ.
ಏ ಹೊಳ್ ಹೋಗಿ ಹೇಳಿ ಬರು ಬರೀ ಅವಂಗ. ಏ ನಡಿ, ನಿಮ್ಮ ಅಣ್ಣಾಗ ಅಂತಿದ್ ಮತ್ತ ಆಟಕ್ಕೆ ಅಜ್ಜಿಲ್ಲ ನೀ ಬಾ
ಹೋಗುಣು.
ಇವಾಗ ಗೊತ್ತಾತು ನಮ್ಮ ಅಣ್ಣ ಹೆಂಗದ.
ಮತ್ತ. ಏ ಬಾಯ್ ಬರಿ, ಏ ಬಾ ಬಾ ಹೋಗೋಣ ಬಾ ಆತ.
ಹ್ಮ್, ಇರ್ಲ ಇರ್ಲಡಿ.
ಬಡ್ಸಾಕ ಬಂದ್ರೆ ದುಮಸ ನೀನೇ ಕಾಲ್ಮೇಲೆ ಬಡಿಸ್ಕೊಂಡು ಹೋದೆಲ್ಲ ನಿನಗ ಬಡ್ಕೊಂಡರು ಬ್ಯಾಡಲೇ ದುಮಸ ಬ್ಯಾಡಲೇ ದುಮಸ ಅಂದ್ರು ನನ್ನ ಮಾತು ನೀ ಕೇಳಲಿಲ್ಲ. ಸಂಜೆ ಕಡೆ ನಿನಗೆ ಬಿರಿಯಾನಿ 65 ತಂದೂರಿ ಕೊಡ್ತೇನಂದ್ರು ಹೋಗಿ ನಮ್ಮ ಅವ್ವನ ಕರ್ಕೊಂಬರ್ತಿ ಮಗನ. ಈಗ ಬೇಕಾರ ಕರ್ಕೊಂಬಾಲೆ, ನಿನ್ನ ಕಾಲ್ ಬರ್ಲೆ ಬಡದ ಕಳಿಸ್ತಾ.
ಏನಿದ?
ಸರಿ ಸರಿ
ಇಲ್ಲ, ಏ ಏನಿದೆ? ನೀನು ನನ್ನ ಮಗ ಬಂಗಾರ ತೂಕಿನ ಮಗ ಅಂದಿನ್ನ, ಎಲ್ಲಾರ್ದು ಮುಂದೆ ಹೇಳ್ಕೊಂತ ಅಕ್ಕಿನ್ನೆ. ನನ್ನ ಮಗ ಅಂತವಲ್ಲ, ನನ್ನ ಮಗ ಸರಿಯಾಗಿ ಕುಡಿಯವಲ್ಲ, ದುಟ್ರಿಗೆ ಅಂತಾನಿಲ್ಲ ಅಂತ ನಾ ಬಾಳ ಚಂದ ಹೇಳಕತ್ತಿ.
ಕೊಡಕ್ ನನ್ನ ಮಗ.
ಅಂತ ಕುಂತ್ಕೊಂಡ್ ಇಂತಾದ ಮಾಡಾಕತ್ತಿ. ನನ್ನ ಕಣ್ಣಾಗ ಮಣ್ಣು ಹೋಗೋದಿಲ್ಲ ನೀ, ನನ್ನ ಕಳ್ಳ ಬೇಲಿ ಮೇಲೆ ಹಾಕಿದ್ಲ ನೀ. ಆ ನೀ ಏನ್ ನನ್ನ ಹೊಟ್ಟೆಯಾಗ ಹುಟ್ಟಿದಿಲ್ಲ ನೀ? ನೀ ಏನ್ ಹುಟ್ಟಿದ ಹೊಟ್ಟೆಯಾಗ?
ಈ ಕಡೆ ಒಂದ್ ಕೊಡ, ಈ ಕಡೆ ಒಂದ್ ಕೊಡ,
ಆ ನಿನಗ ನೀನ್ ಎಷ್ಟು ಒಳ್ಳೆ ಒಂದಿನ ಒಳ್ಳೆ ಒಂದಿಲ್ಲ ನಿನಗನ.
ಈ ಕಡೆ ಕೊಡ ಕೊಡ
ಅಲ್ಲ ಅಣ್ಣ, ಎಲ್ಲಾರ್ ಮುಂದ್ ಹೇಳ್ಕೊಂತ ಅಡ್ಡಾಡಿದ್ದೆ, ಗಂಡನ್ಗ್ ಬೈದ್ದೆ ನಾ ನಿನ್ ಸಲುವಾಗಿ.
ಏಯ್
ನನಗೂ ಹಿಂಗ್ ಕೊಡ್ಬೇಕ್ ಅನ್ಸತೈತ್ ಸುಮ್ಮ ಏನ್ ಮಾಡ್ಲಿ ಅಣ್ಣ ಅಂತ.
ಒಂದ್ ಕೊಟ್ಟು ಬಿಡ ಇರುವಾತ.
ಇಲ್ಲ, ಏಯ್, ನಾ ಒಂದ ಮಾತು ಹೇಳ್ತಾನ, ಇಂದಿನಿಂದ ನಾ ತಾಯಿ ಅಲ್ಲ, ನೀ ನನಗ ಮಗ ಅಲ್ಲ.
ಯವ್ವ, ಏ ಯವ್ವ,
ದುಮಸ ದುಮಸ, ನಾ ಏನ್ ಮಾಡಿದ್ದೆಲೆ ನಿನಗ? ನನ್ನ ಮೇಲೆ ಅಟ್ಯಾಕ ಸಿಟ್ಟೋಯಪ್ಪ ನಿನಗ ಅಂತೇಳಿ ನಾಟಕ ಡೈಲಾಗ್ ಹೊಡ್ಯಾತಿದ್ ಮಗನ. ಹೊಡಿ ಹೊಡಿ.
ಅಲ್ಲೋ ಅಣ್ಣ, ಎಂತ ಕೆಲ್ಸ ಮಾಡಿ.
ಉರಿಯೋ ಬೆಂಕಿಗೆ ತುಪ್ಪ ಸುರುವಾಕ ಹೋಗ್ಬೇಡ ಮಾವ.
ಕುಡಿ ಕುಡಿ. ನಾ ಅವತ್ತ ಏನಿಲ್ಲ, ನಿನ್ನ ಕಣ್ಣು ನೋಡಿ ನೀ ಹೋಗ, ನಿನ್ನ ಕಣ್ಣು ಕೆಂಪಾಗಿದ್ದಾವ ಅಂತ ನೋಡ್ಕ್ಯಾರ.
ಛೀ ಅನಸ್ತಾ ಇದೆ ನನ್ಗ.
ಅವತ್ತ ಏನಿಲ್ಲ, ಸೀರೆ ಕುಡಿತೈತಿಲ್ಲ, ಗುಟ್ಕಾ ತಿಂತಿಲ್ಲ ನೀ, ಗುಟ್ಕಾ ತಿಂತಿಲ್ಲ, ಇಸ್ಪೀಟ್ ಆಡ್ತಿಲ್ಲ, ಗೊತ್ತೈತೆ ಮಗನ ನನಗ. ಕುಡಿ ಕುಡಿ, ಮನಿಗ್ ಬಾ ಐತಿ ನನಗ.
ಏನೋ ಮಾಡಲು ಹೋಗಿ ಏನು ಮಾಡಿದೆ ನೀನು, ಬಾಯಿದ್ದರು ನೀ ಮೂಗನಾದೆ.